ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರಿಗಾರು ಯಾರಿಗಾರು ಅಲ್ಲ, ಏನದು ಯಾರಿಗಾರು ಅಲ್ಲ. ಸೊ ಇವ್ನು ನೆನ್ನೆ ಅಲ್ಲಿ ಮುರ್ಕಂಡ ಅಂದ್ಬಿಟ್ಟು ಇವನಿಗೂ ಜಾಸ್ತಿ ತಂದಿದ್ದೀನಿ. ಈಗ ನೋಡಿ ಆರಾಮಾಗಿ ಕೂತಾನೆ. ಅವನಿಗೆಲ್ಲ ಅದು ಫರಕ್ಕೆ ಬೀಳಲ್ಲ, ಅವನಿಗೆ ಆರಾಮಾಗಿರ್ತಾನೆ. ಅವನಿಗೇನು ತಿನ್ನಕ್ಕೆ ಉಣ್ಣಕ್ಕೆ ಆಟ ಸಾಮಾನು ಕೊಡ್ಬೇಕು ಅಷ್ಟೇ ಅವನಿಗೆ. ಪಾಪ ಮುಂದೆ ಹೊಂಟೋಗಿತ್ತು, ಆದ್ರೂ ಈಗ ಒಂದು ಸ್ವಲ್ಪ ಉಳ್ಕಲ್ಲಾಗೆಲ್ಲ ಹೊಂಟೋಗಿತ್ತಾ, ಈಗ ಅಲ್ಲಿ ಮುಂದೆ ಇದ್ದಿದ್ದಲ್ಲೂ ಹೋಯ್ತು. ಈಗ ನೋಡಿ ಇದ್ರ ಮೇಲೆ ಹೋಗೋಕ್ಕೆಲ್ಲ ನೋವಾಗಿರ್ತದೆ ನಮ್ಮ ಹುಡುಗಂಗೆ. ಕಳ್ಳ ಕಳ್ಳ ನೋಡಿ,
ಹಂಗ್ ಬಂದ ತಕ್ಷಣ ಜಂಪ್ ಮಾಡು, Jump.
jump jump jump. ಹಾಂ, Hello fam, welcome back to Agastya vlog. Actually ನಾಳೆ ನಮ್ಮ ಮನೆಗೆ ಅತಿಥಿಗಳು ಬರ್ತಿದ್ದಾರೆ. ಅತಿಥಿಗಳಿಂದ ಸೆನ್ಸ್ ಲಾಸ್ಟ್ ವೀಕು ನಾವು ಅವ್ರ ಜೊತೆ ಮೂವಿಗೆ ಹೋಗಿದ್ವಿ. ನಾನು ನಿಮ್ಮ ಮೂವಿದು ವ್ಲಾಗ್ ಮಾಡಿದಾಗ ತೋರಿಸಿರ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಫ್ರೆಂಡೇನೆ ರೀಸೆಂಟಾಗಿ ಮದುವೆ ಆಗಿದೆ. ಸೊ ಮದುವೆ ಆದಾಗಿಂದ ಕರೆದೇ ಇಲ್ಲ. ಸೊ ಅದಕ್ಕೋಸ್ಕರನೇ ಮನೆಗೆ ಬನ್ರಪ್ಪ, ಒಂದು ಅತಿಥಿ ಸತ್ಕಾರ ಮಾಡೋದ ಅಂತ ಕರಿತಾ ಇದ್ದೀವಿ. ಈ ಗ್ಯಾಪಲ್ಲಿ ನಮ್ಮ ಮನೇಲಿ ಹೆಂಗೆ ಹುಲಿ ಇದೆಯಲ್ಲ, ಅಯ್ಯೋ ಸಾಕಾಗಿ ಮಾಡ್ಬಿಡ್ತಾನಪ್ಪ. ಹಾಂ, ಹೋಗೋದ ಹೊರಗಡೆ ಅಂತ ಅನ್ಕೊಂಡ್ವಾ, ಅಷ್ಟರಲ್ಲೇ ಅಲ್ಲನ್ನ ಹೊಗೆ ಹಾಕ್ಕೊಂಡು ನಿದ್ದೆ ಹೊಡಿತು. ನೋಡಿ ಇಲ್ಲಿ ಬಿದ್ದ ಹೋಗೋದ ಹೊರಗಡೆ ಅಂದ ತಕ್ಷಣ ಇಲ್ಲಿ ಹಿಂಗೆ ಕೊರ್ದೈತೆ, ಅಲ್ಲೂ ಹೊಂಟೋಗೈತೆ. ಅಲ್ಲೂ ಹೊಂಟೋಗೈತೆ ಅಂದರೆ ಇಲ್ಲಿ ಮೊದಲೇ ಒಂದು ಸ್ವಲ್ಪ ಹೊಂಟೋಗಿತ್ತು, ಇದಾಯ್ತು.
ಎರಡು ಹಲ್ಲು ಮುರಿದವು ಪಾಪ.
ಹ್ಞೂ, ನಿನ್ನ ಮಗ.
ಎರಡು ಹಲ್ಲು ಮುರಿದು ಹಣಿಗೆ ರಕ್ತ ಬಂದೈತಂದ್ರೆ ಎಷ್ಟು ಫೋರ್ಸ್ ಆಗಿ ಅವ ಇದ್ ಮಾಡಿರ್ಬಾರ್ದು.
ಹ್ಞೂ,
ಓಡ್ ಬರ್ತಾನ ಒಮ್ಮೆ, ಆ ಕಡೆ ನೋಡಂಗ ಇಲ್ಲ, ರಪ್ಪ ಅಂತ ಓಡ್ಬಿಡುದು ಆದ್ಬಿಡುದು.
ಸೊ ಈಗ ಆದ್ರೂ ಮಲ್ಕೊಂಡಿದ್ದಾನೆ. ರೆಡಿ ಅಂತೂ ಆಗ್ಬಿಟ್ಟಿದ್ದೀವಲ್ಲ, ಅದಕ್ಕೋಸ್ಕರ ಹೋಗಿ ಒಂದು ಸ್ವಲ್ಪ ಏನಾದ್ರು ಶಾಪಿಂಗ್ ಮಾಡ್ಕೊಂಡು ಬರೋ ಅತಿಥಿಗಳಿಗೆ ಏನಾದ್ರು ಕೊಡಬೇಕಲ್ಲ, ಅದಕ್ಕೋಸ್ಕರ ಹೋಯ್ತಾ ಇದ್ದೀವಿ.
ಚಿಕ್ಕದಾಗಿ ಏನಾರು ಗಿಫ್ಟ್ ಕೊಡೋಣ ಅಂತ.
ಹಾಂ, ಸೊ ಹೋಗಿ ಬರುವ. ಹ್ಞೂ, ಹಾಗೆ ಎತ್ಕೊಬಿಡು, ಹಾಗೆ ಹೋಗೋಣ.
ಅದೇ ನಡಿ ಹೋಗ್ಬರೋಣ. ಹೆಂಗೂ ಕಾರೊಳಗೆ ಹೊಂಟೇವಲ್ಲ, ಅಲ್ಲೇ ಮಲಗಿಸ್ಕೋತೇನೆ ಬರೋವರೆಗೂ.
ಹ್ಞೂ ಹ್ಞೂ ಸೊ ಈಗ ಹೋಗಿ ಬರುವ. ಹ್ಞೂ, ಏನಾಯ್ತು ಗೋವಾ?
ಇನ್ನೊಂದು ತಗೋ.
ನೋಡಿ ಇವನು ಎತ್ತಾಕಂಡೆ ಹೋಗ್ತಾ ಇರಬೇಕು ಇದೊಂದೀಗ ಏನಾರು ಆದರೆ ಅಲ್ವ ನಾಗು?
ಬಾಯಿ ಮುಚ್ಚವಲ್ಲ ಅವ.
ಹಾಂ, ಏನಾಯ್ತು? ನೋವಾಯ್ತಾಯ್ತು ಪಾಪ. ಅಯ್ಯ, ಏನು ಚೆನ್ನಾಗಿ ಕಾಣ್ತಾ ಇದೀವಿ ಇಬ್ರು ನೋಡಿದ್ರೆ.
ಅಗಸ್ತ್ಯ ಹೊರಗಡೆ ಬಂದದ್ಯಾ?
ಏಯ್ ಏಯ್ ಏಯ್, ಈಗ ನೋಡಿ, ಇದ್ರ ಮೇಲೆ ಹೋಗೋಕ್ಕೆಲ್ಲ ನೋವಾಗಿರ್ತದೆ ನಮ್ಮ ಹುಡುಗಂಗೆ. ಕಳ್ಳ ಕಳ್ಳ ನೋಡಿ.
ಅದ್ ಬಂದ ತಕ್ಷಣ ಜಂಪ್ ಮಾಡು.
Jump jump jump.
Jump.
ಹಾಂ, ಮೂರು ಕಡೆ ಇದೀನಲ್ಲ ಗೊಂಬೆ. ಇಲ್ಲೇ ಏ, ಇಲ್ಲಿ ಒಂದೇ ಕಡೆ ಇದೀವಿ. ಮಮ್ಮ ಬರ್ತೈತೆ ನೋಡು. ಮಮ್ಮ ಬರೀ 3 ದಿನದಿಂದ ಹುಡ್ಕದೇ ಆಯ್ತು ಒಬ್ಬ. ಹಾಂ, ಬರಲ್ಲ. ಏ ಏ ಇದೇನು ನೋಡ್ಕೊಳಕ್ಕೆ ಇರೋದು? ಇಲ್ಲಿ ನೋಡಿ, ಇಲ್ಲಿ ಬಂದು ನೋಡ್ಕೊತಾಳೆ ಮಗ. ಎಷ್ಟು ಅಲರ್ಟ್ ಅಂದರೆ ಇಲ್ಲಿ ಮಾರ್ಕೆಟ್ ಬಂದು ಸೂಪರ್ ಮಾರ್ಕೆಟ್ಗೆ ಎಳ್ಕೊ ಹೋಗ, ತಲೆದಿಂದ ಹಾಕ್ತಾನೆ. ಕೇಳು ಮಾಮ, ಇಲ್ಲೇ ತಗೋ.
ತಗೊಂಡ್ಬಿಡ್ಲಾ?
ತಲೆ ತಿಂದ ಹಾಕ್ಬಿಡ್ತಾರೆ. ಅಯ್ಯೋ. ಸೊ ಈಗ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣವೇ ಆಲ್ಮೋಸ್ಟ್ 9 ಹೊತ್ತಾಗ್ಬಿಟ್ಟಿದೆ. ಅದರಿಂದ ನಮ್ಗೆ ಬಂದ ತಕ್ಷಣ ಹೊಟ್ಟೆ ಕವ ಕವ ಅಂತಿತ್ತು. ಸೊ ನಮ್ಮ ಮನೆ ದೇವರು ಬಂದ ತಕ್ಷಣ ಚಪಾತಿ ಮತ್ತು ರಾಜ್ಮಾ ಪಲ್ಯ ಮಾಡಿಕೊಟ್ಟಿದ್ದಾರೆ. ನಮ್ಮ ಹುಡುಗ ಅಲ್ಲಿ ಬಿಡ್ಕೊಂಡು ನೋಡ್ತಾನೆ ಮೊಬೈಲ್ನ. ಪಾಪ ಈಗ ನಗಂಗಿಲ್ಲ ಬಿಡಂಗಿಲ್ಲ, ನಕ್ಕೋದೆ ಕೋಟೆ ಬಡ್ಲು ಮುಂದೆನೇ ಅಲ್ಲಿ ಹೊಂಟೋಗೈತೆ. So sad about my son, so sad about my son, oh my god. ಅವನು ಈ ಕಡೆ ಫೋಕಸ್ ಇಲ್ಲ. ಈಗ ಮೊಬೈಲ್ ಕೊಟ್ಬಿಟ್ರಂತೂ ಖಾನ ಪೀನನೇ ಬೇಡ ಅವ್ನಿಗೆ. ಬೆಳಗ್ಗೆ ಎದ್ದ ತಕ್ಷಣವೇ, ಇವತ್ತು ಸೆಕೆಂಡ್ ಸ್ಯಾಟರ್ಡೆ ರಜಾ ಇದೆ ನಮಗೆ. ರಜಾ ಅಂತ ಒಂದು 9:45ವರೆಗೂ ಮಲ್ಕೊಂಡು ಎದ್ದಾಗ ಆಚೆ ಬಂದು ನೋಡಿದ್ರೆ ಇಲ್ಲಿ ಪಾರಿವಾಳ ಎಲ್ಲ ಇಲ್ಲಿ ಗೂಡು ಕಟ್ಟೋಕ್ಕೆ ಒಂದೊಂದೇ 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 ಈ ಕಡ್ಡಿಗಳನ್ನ ತಂದು ತಂದು ಇಡ್ತಾಯಿತ್ತು. ತೆಗೆದುಬಿಟ್ಟೆ ನಾನು. ತೆಗೆದುಬಿಟ್ಟು ಇದನ್ನು ಮೇಲೆ ಎತ್ತಿದ್ದೀನಿ ನಾನು. ಆಮೇಲೆ ನಾನು 1 ಅವರು ಕೆಳಗಿಳಿಸ್ತೀನಿ. ಅಂದರೆ ಅದನ್ನು ಬಿಡೋಕ್ಕೇನು ತೊಂದರೆ ಇಲ್ಲ. ಇಲ್ಲೆಲ್ಲ ಪಿಕ್ಕ ಇಟ್ಟು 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 ಫುಲ್ ಗಲೀಜು ಮಾಡಾಕ್ಬಿಡ್ತದೆ. ಇಲ್ಲ ಅದನ್ನ ಮೊಟ್ಟೆ ಇಡ್ಬೋದು, ಇಡೋಕ್ಕೆ ಮಾಡ್ಬೋದು ಪಾಪಚೆ. ಪಿಕ್ಕ ಇಟ್ಟು ಇಟ್ಟು ಗಲೀಜು ಮಾಡ್ಬಿಡ್ತದೆ. ಸೊ ಈ ಕಡೆ ಬಂದರೆ ಬೆಳಗ್ಗೆ ಎದ್ದು ನಮ್ಮ ಕುಮಾರ ಹೆಂಗುಲಿ ಮತ್ತು ಇನ್ನೊಂದು ಚೈಲ್ಡು ಎರಡೂ ಸೇರ್ಕೊಂಡು ಏನೋ ಮಾಡ್ತಿದ್ವಿ. ಏನು ಮಾಡ್ತಿದ್ದೀರಪ್ಪ?
ಕ್ಯಾಪ್ಸಿಕಮ್ ಹಾಕು.
ಅಮ್ಮ ಮಗ ಅಲ್ಲಲ್ಲ, ಏನೋ ಮಗ ಏನೋ ಮಾಡ್ತಿದ್ಯಾ?
ಒಂದ್ ಸೆಕೆಂಡ್ ಆದ್ಮೇಲೆ ಟೊಮೆಟೊ ಹಾಕು.
ಮ್ಯಾಗಿ ಮಾಡ್ತಿದ್ಯಾ? ಏ
ಹಾಕು.
ನೋಡಿ ಫ್ರೆಂಡ್ಸ್, ಹೆಂಗೆ ನಮ್ಮ ಹುಡುಗಂಗೆ ಇವಾಗಲೇ ಟ್ರೈ ಮಾಡ್ತಾಯಿದ್ದೀನಿ ನೋಡಿ. ಅವನಿಗೆ ಬೇಯೋದು ಗೊತ್ತಾಯ್ತದೆ. ಹೆಂಗೆ ನೋಡ್ತಾರೆ. ಕೆಂಬತ್ತಾಯ್ತಲ್ಲೋ, ಹಿಂದೆ ಬರೋ.
ಹಿಂಗೆ ನಮ್ಮ ಮನೇಲಿ ಟೈಮ್ ಪಾಸ್ ನಡೀತಾ ಇರ್ತದೆ. ನಮ್ಮ ಹುಡುಗ ಇದ್ರೆ ಹಂಗೆ. ಇಲ್ಲಿ ನೋಡಿ, ಅಲ್ಲಿ ಮುರ್ಕೊಂಡು, ಏ ಅಲ್ಲಿ ಮುರ್ಕ,
ತಗೋ, ಅವನೇ ಹಾಕ್ಬೇಕೆಲ್ಲ. ಅವ್ನು ಅಲ್ಲಿ ತೋರಿಸ್ದೆ.
ತೋರಿಸ್ತೀನಿ ಈಗ. ಅಯ್ಯೋ, ಇವನೇ ಇಲ್ಲೇ ತೋರಿಸ್ತವನೆ.
ಹಾಕಿದ್ಮೇಲೆ ಕಲ್ಸ್ ಬಂಗಾರಿ. ಹ್ಮ್.
ನನ್ನ ನೈಟು ಕಾರು ಅದು ಒಡೆದಾಗಿರೋ ಎಲ್ಲ ಮುರಿದೋಗಿರೋ ಕಾರ್ ಹಿಡ್ಕೊ ಓಡಾಡ್ತಾ ವಸ್ತು ಹೊಡ್ಕೊಂಡು ಹಣೆಗೂ ಹಲ್ಲು ಎಲ್ಲ ಡಬರಾಗೋಯ್ತು. ಇಲ್ಲಿ ನೋಡಿ, ಇಲ್ಲಿ ಅವನಲ್ಲು ಪಾಪಚ್ಚೆ ಮುಂದೆ ಹೊಂಟೋಗಿತ್ತು. ಆದರೂ ಈಗ ಒಂದು ಸ್ವಲ್ಪ ಉಳ್ಕಲ್ಲಾಗೆಲ್ಲ ಹೊಂಟೋಗಿತ್ತಾ, ಈಗ ಅಲ್ಲಿ ಮುಂದೆ ಇದ್ದಿದ್ದಲ್ಲೂ ಹೋಯ್ತು. So sad. ಲಕ್ಕಿಲಿ ಜಾಸ್ತಿ ಏನು ರಕ್ತ ಬರಲಿಲ್ಲ. ಅವನು ಮರ್ತ, ಇಮಿಡಿಯೇಟ್ ನಾವು ಹೊರಗಡೆ ಕರ್ಕೋದ್ವಾ, ಸೊ ಅದಕ್ಕೆ ಮರ್ತ. ಸೊ ಇವತ್ತು ನಾವು ಈಗ ಮ್ಯಾಗಿ ಮಾಡ್ತಿದ್ರೆ, ಸೊ ಮ್ಯಾಗಿ ತಿಂದು ಎಲ್ಲ ಪ್ರಿಪ್ರೇಷನ್ ಮಧ್ಯಾಹ್ನ ಮೇಲೆ ಮಾಡ್ತೀವಿ. ಸೊ ಇವತ್ತೆಲ್ಲ ಮನೇಲಿ ಬರೀ ಫನ್ ಡೇನೆ. ನಮ್ಮ ಹುಡುಗ ಇದ್ದಾನಲ್ಲ, ಅವನಿಗೂ ರಜೆ ಇವತ್ತು. ಸೊ ಎಂಜಾಯ್ ಮಾಡೋದು.
ನಿಧಾನ. ನೀನು ಚಪಾತಿ ತಿಂದಿಯಲ್ಲ ಪಾಪ. ಇದ್ರ ಸಮಸ್ಯೆ ಏನ್ ಗೊತ್ತಾ? ನಾನು ಅಲ್ಲಿ ಮುರಿದದ ಮ್ಯಾಗಿ ಹೆಂಗ್ ತಿನ್ಲಿ ಮಮ್ಮ ಅಂತ ನೋವು ಬರುತ್ತೆ.
ಬೇಡ ಬಿಡು,
ಬೇಡ ಅಲ್ಲ ಮದು?
ಬೇಡಲ್ಲ, ತಿನ್ನೋಕ್ಕಾಗಲ್ಲ. ನಮ್ಮ ಹುಡುಗ ಪಾರಿವಾಳ ಹೆಂಗೆ ಕಟ್ಟುತ್ತೆ ಗೂಡು ಅಂತ ಒಂದು ಸ್ಟೋರಿ ಹೇಳಿದೆ. ಆ ಕಥೆನ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತಾನೆ ನೋಡಿ.
ಪಾರಿವಾಳ ಪಾಪುಗ ಬಾನ ಬಾನ ತಂದಿದ್ರೆ ಅವಾಗೆ ಅಪ್ಪ ಅಮ್ಮ ಬಾನಶ್ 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 ಕಡ್ಡಿ ತಂದಿತ್ತು. ಆ ಮರಿನ ಅದನ್ನ ಮನ್ಗಿಸಿ ಅವ್ರ ಅಪ್ಪ ಅಮ್ಮ ಅನ್ನೆ ಮರಿ ಮರಿ ಗೂಡ್ ಕಟ್ಟಿರತ್ನ ಅವ್ರ ಅಪ್ಪ ಅಮ್ಮ ಮರಿಯನ್ನು ಮನ್ಗಿಸಾರ್ತಾರನ. ಗೂಡಂತಕ್ಕೆ ಒಂದು ಮರ ಇದ್ರೆ, ಗೂಡಂತಕ್ಕೆ ಒಂದು ಮರ ಇರುತ್ತನ, ಅನ್ನೆ ಮನ್ಕೊಂಡ್ಬಿಡು. ಗೂಡು ಅಂತ ಮರ ಇದ್ರೆ ಅನ್ನೆ ಮನ್ಕೊಬಿಡುತ್ತೆ. ಅವಾಗ ಇಬ್ರು ಸೇಫ್ ಆಗ್ತಾರೆ. ಯಾರೋ ಅವಾಗ ಇಬ್ರು ಏನಾರೋ ಸೇಫ್ ಆಗ್ತಾರೆ.
ನಮ್ಮ ಫ್ರೆಂಡ್ಸ್ಗೆ ಡ್ರೆಸ್ಸು ತಂದಿದ್ದೀವಿ. ಸೊ ಇದು ಅವ್ರ ವೈಫ್ಗೆ, ಇದು ನಮ್ಮ ಹುಡುಗಂಗೆ. ಹೆಂಗೈತಮ್ಮ ಡ್ರೆಸ್, ಚೆನ್ನಾಗೈತಾ?
ಏ ಮಸ್ತ್ ಅದ.
ಮಸ್ತ್ ಐತಾ?
ವೈಟ್ ನಾನು ಅರ್ಧ ವೈಟ್ ಸೆಲೆಕ್ಟ್ ಮಾಡಕ್ ರೀಸನ್ ಏನ ಇದೆಲ್ಲ ಅಂದ್ರೆ ಲೈಕ್ ವೈಟ್ ಯಾರು ಅಂದ್ರೆ ಏನಂತಾರೆ
ಹ್ಞೂ, ತೋರ್ಸು, ಅಲ್ಲಿಗೆ ಬಂದು ನೋಡೋದ ಹೆಂಗೈತೆ ಅಂತ ನೋಡೋಣ ತಡೀರಿ. ಅದು ನಮ್ಮದು ಸೆಲೆಕ್ಷನ್ ಅಲ್ಲ, ನಮ್ಮ ಮನೆ ದೇವ್ರ ಸೆಲೆಕ್ಷನು.
ವೈಟ್.
ಸೊ ಹೆಂಗೈತೆ ಅಂತ ನೋಡೋದು.
ಇರು ಇರು, ತೋರಿಸ್ತೀನಿ ಒಂದ್ ಸೆಕೆಂಡ್.
ಹ್ಞೂ,
ಪಟ್ಟಿ
ಚೆನ್ನಾಗಿತ್ತು ಮಾತ್ರ.
ವೈಟ್ನ ಆಲ್ಮೋಸ್ಟ್ ಯಾರು ಲೈಕ್ ಈ ಇಷ್ಟ ಪಡಂಗಿಲ್ಲ ಅಂತಾರಲ್ಲ, ಹಂಗೆ ಯಾರು ಇರೋದಿಲ್ಲ.
ಹಾಂ, ವೈಟು ಬ್ಲ್ಯಾಕು.
ಹಾ.
ಈಗ ನೋಡಿ, ಬ್ಲ್ಯಾಕಲ್ಲೇ ನನ್ನ ಫೇವ್ರೇಟು. ನನ್ನ ಥರನೇ ಎಷ್ಟೋ ಜನ ಬ್ಲ್ಯಾಕು ತುಂಬ ಫೇವ್ರೇಟ್ ಇರುತ್ತೆ. ಹಾಂ, ಚೆನ್ನಾಯ್ತಲ್ಲ.
ಅಲ್ಲ.
ಮಸ್ತೈತೆ.
ಹ್ಮ್.
ಇಲ್ಲ ಅವನಲ್ಲ ಇನ್ನು ಮಹಾನ್ ಭಾವ ಅಲ್ಲಿ ಮುರ್ಕಂಡ ಅಂತ ಇವನಿಗೂ ತಂದಿದ್ದೀವಿ.
ಇವ್ರು ಸುಮ್ ಸುಮ್ನೆ ತರ್ತೀರಿ, ನನಗ್ ಮಾತ್ರ ಇಲ್ಲ.
ಸೊ ಬೋ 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 ಹೇಳ್ಬಿಟ್ಟೆ. ಹಾಂ, ಇಲ್ಲ ಅಂತ ನೋಡಿ ಫ್ರೆಂಡ್ಸ್, ಲಾಸ್ಟ್ ಮಂತೆಲ್ಲ ಹೊಸ ವರ್ಷ ಅಂತ ಜಾಸ್ತಿ ಕೊಡ್ಸಿರೋದೇ ಹಾಂ ಈ ಚೈಲ್ಡ್ಗೆ. ಹಾಂ, ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಂ, ಏನಪ್ಪ ದೇವ್ರೇ ನೀನೇ ನೋಡ್ಕೊಳಪ್ಪ. ಹಾಂ, ಡೌ ಮಾಡ್ತಾಳೆ ಇಲ್ಲಿ, ಇಲ್ಲೊಬ್ರು ಡೌ ಮಾಡ್ತಾಳೆ ನೋಡ್ಕೊ. ಸೊ ಇಲ್ಲೂ ಅಷ್ಟೇ ಪಾರಿವಾಳ ಬರುತ್ತೆ ಅಂತ ಎತ್ತಿದ್ದೀನಿ, ಇವನು ಹಿಂಗೋ ಹಾಕ್ಬೇಕು ನೋಡಿ. ಇಲ್ಲಿ ತಂದು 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 ಇಡ್ತಾ ಆಯ್ತು. ಇಲ್ಲಿ ಪಿಕ್ಕ ಇಡೋದು ಸುಮ್ಮನೆ.
ಇವ್ರಲ್ಲಿ ಎಗ್ ಇಟ್ಬಿಡ್ತಂದ್ರೆ ಏನ್ ಮಾಡೋದು? ಓಡಿಸ್ಬೇಕು.
ಸೊ ಈಗ ನಾವು ಊಟ ಮಾಡಿ ಏನೇನು ತರಬೇಕು ಕೆಲವೊಂದೆಲ್ಲ ತಂದ್ಬಿಟ್ಟು ಪುನಃ ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀವಿ. ಈಗ ಇವತ್ತೆಲ್ಲ ಬರೀ ಕೆಲಸದ್ದೇ ಆಗ್ಬಿಟ್ಟಿದೆ. ಸೊ ಮತ್ತು ಇನ್ನೊಂದು ಹೇಳೋದು ಮರ್ತೆ, ನಾವು ಇದೆಲ್ಲ ಫಸ್ಟ್ ಟೈಮು ಅಂದರೆ ಈ ಫಂಕ್ಷನ್ನು ಮತ್ತು ಮನೆ ಕರೆದು ಅವ್ರಿಗೆ ಏನಾದ್ರು ಒಂದು ಕೊಡಬೇಕು ಅಂತ ನಾವು ಚಿಕ್ಕವರಿದ್ದಾಗ ನೋಡ್ಕೊಂಡಿದ್ವಿ. ಅಂದರೆ ಮನೇಲಿ ಕೊಡ್ತಿದ್ರಲ್ಲ ದೊಡ್ಡವರು, ಅದನ್ನು ನೋಡಿದ್ವಿ. ನಾವು ಒಂದು ಅತಿಥಿ ಸತ್ಕಾರನ ಫಾರ್ the first time ಮಾಡ್ತಿರೋದು. ಸೊ ಮುಂದೆ ಎಲ್ಲ ಫ್ಯಾಮಿಲಿ ಬೆಳೀತಾ, ನಾವುಗಳು ಒಂದು ಸ್ವಲ್ಪ ಗ್ರೋ ಆಯಿತಾ, ಮೆಚುರಿಟಿ ಬರ್ತಾ, ನಮಗೆ ಒಂದು ರೆಸ್ಪಾನ್ಸಿಬಿಲಿಟಿ ಮನೆಯಿಂದ ಕೊಟ್ಟಾಗ ನಾವೇ ದೊಡ್ಡವರು ಮನೆಗೆ ಅಂತ ಒಂದು ಮೂಮೆಂಟ್ ಬರುತ್ತಲ್ಲ, ಅವಾಗೆಲ್ಲ ಕಲಿಬೇಕಾಗಿದೆ. ಅದು ಮದುವೆಗೆ ಓದ್ಬೇಕಾದ್ರೆ ಹೆಂಗಾಗಬೇಕು, ಮತ್ತು ಏನೇನು ತಗೋ ಹೋಗ್ಬೇಕು, ಮತ್ತು ಪೂಜೆಗಳು ಮಾಡ್ಬೇಕಾದ್ರೆ, ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ, ಸೊ ಇವೆಲ್ಲ ಕಲಿಯೋಂಥ ಟೈಮ್ ಈಗ. ಇದೆಲ್ಲ ಏನು ದೊಡ್ಡ ಅತಿಶಯ ಅಲ್ಲ, ಬಟ್ ದಿನನಿತ್ಯ ನಮ್ಮ ಜೀವನದಲ್ಲಿ ಏನು ನಡೀತದೆ ಅಂತ ತೋರ್ಸೋದೇ ನನ್ನ ಈ ವ್ಲಾಗ್ನ ಉದ್ದೇಶ. ಅಂದರೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ಅದಕ್ಕೇ. Daily vlog ಅಂತೂ ಆಗಲ್ಲ, ಅಟ್ಲೀಸ್ಟು ನಮ್ಮ ದಿನನಿತ್ಯ ಜೀವನದಲ್ಲಿ ನಮ್ಮ ಲೈಫ್ ಸ್ಟೈಲ್ ಹೆಂಗಿರುತ್ತೆ, ಎಷ್ಟೋ ಜನದ್ದು ಖುಷಿ, ಎಷ್ಟೋ ಜನದ್ದು ಲೈಫಲ್ಲಿ ಖುಷಿ, ದುಃಖ, ನೋವು, ನಲಿವು ಎಲ್ಲ ಇರುತ್ತೆ. ಹಾಗೆ ನಮ್ಮ ಲೈಫಲ್ಲೂ ಏನಿರುತ್ತಲ್ಲ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನೋದೇ ಒಂದು ಆಸೆ. ಅದಕ್ಕೋಸ್ಕರನೇ ಈ ಚಾನಲ್ನ, ವ್ಲಾಗ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಇಷ್ಟ ಆಗುತ್ತೆ ನಿಮಗೆ. ಊಟ ಮಾಡೋದ ಟೈಮ್ ಆಗೋಯ್ತು, ಹೊಟ್ಟೆ ಕವ ಕವ ಅಂತಿದೆ.
ಕಾ ಚಲ್ ರಾಯ್.
ನೋಡಿ ಫ್ರೆಂಡ್ಸ್, ಹೆಂಗೆ ಕೆಲಸ ಮಾಡಿಸ್ತಾರೆ ನಮ್ಮ ಕೈಲಿ. ಯಾವ್ದಾದ್ರು ಒಂದು ಸ್ಪೆಷಲ್ ಡಿಶ್ ಹೇಳ್ಬಿಟ್ರೆ ಅದಕ್ಕೆ ನಾವೇ ಹೊಣೆ. ನೋಡಿ, ಗೋಬಿ ಮಾಡು ಒಂದೇ, ಅದಕ್ಕೆ ತುರ್ಕೊಡು ಒಂದು. ನೋಡಿ ಏನು ಮಾಡೋದು, ಅತಿಥಿಗಳು ಬಂದಾಗ ಏನೂ ಹೇಳಂಗಿಲ್ಲ, ಕಮೆಂಟ್ ಹಾಕಂಗಿಲ್ಲ, ಯಾಕಂದರೆ ನಾವೇ ಎಕ್ಸ್ಟ್ರಾ ಇದು ಆ್ಯಡ್ ಮಾಡ್ಬಿಟ್ಟಿದ್ದೀವಿ.
ಇದು ಗೋಬಿ ಪ್ಲ್ಯಾನ್ ಇವ್ರದ್ದು. ನಾನು ಅಡುಗೆ ಮಾಡತ್ತೇನೆ ಅನ್ನ ಮತ್ತು ಕ್ಯಾಪ್ಸಿಕಮ್ ಗ್ರೇವಿ, ಸಾಂಬಾರು, ಚಪಾತಿ ಮತ್ತು ಸಾಬುದಾನಿ ಮತ್ತು ಬೇಳೆ ಪಾಯಸ ಮತ್ತು ಹಪ್ಪಳ, ಆಮೇಲೆ ಸ್ವೀಟ್ ಕಾರ್ನು ಮತ್ತು ದಾಳಿಂಬೆ ಕೋಸಂಬರಿ. ಇದಿಷ್ಟು ನಂದು.
ಇದು ಇವ್ರದ್ದು.
ಆಯಿತು, ಓಕೆ.
ಲಾಸ್ಟ್ ಇಯರ್ ಶೆಲ್ ಅನ್ನೋ ಒಂದು ಕಂಪ್ನಿಲಿ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್. ಆ ಕಂಪ್ನಿ ಪಾಪುಲರ್ 21 ಮಿಲಿಯನ್ ಸಾಲ ಬ್ಯಾಂಕ್.
ಚಿಕ್ಕ ಚಪಾತಿ ಇತ್ತು, ಸಾಕು, ಇಷ್ಟೇ ಇಷ್ಟೇ ಸಾಕು. ಇಷ್ಟೇ.
ಅದು ಅಲ್ಲದೆ ಬೇಗ ಹೊರಡಿ, ಅವಳು ವೇಟ್ ಮಾಡ್ತಿರ್ತಾರೆ. ಅವಳಿಗಿದೆಲ್ಲ ಗೊತ್ತಾಗೋದು ಬೇಡ.
ನಿನ್ನೆ ನೈಟು ನಮ್ಮ ಗೆಸ್ಟ್ಗಳು ಬಂದು ಹೋದರು. ವೀಡಿಯೋನ ಎಂಡ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಲೇಟ್ ನೈಟ್ ಆಗೋಯಿತು. ನಾವು ಮೂವಿ ನೋಡ್ತಾ ಆಲ್ಮೋಸ್ಟು 12 ಗಂಟೆ 12:30 ಆಗೋಯಿತು. ಸೊ ಅದಕ್ಕೆ ಈಗ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಆ ಕೆಲಸ ಮುಗಿಸೋದಂತ ಅದರದ್ದು ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸಂಡೇ ಆದ್ದರಿಂದ ಇವತ್ತು ಬೇರೆ ಎಲ್ಲೂ ಹೋಗೋದು ಒಂದು ಪ್ಲ್ಯಾನೇ ಇಲ್ಲ. ಮನೆ ಕೆಲಸಗಳೇ ಜಾಸ್ತಿ ಇದೆ. ನಮ್ಮ ಮನೆ ದೇವ್ರು ಏನಾದ್ರು ಒಂದು ಹಾಕ್ಬಿಟ್ಟಿರ್ತಾರೆ. ಬೆಳಗ್ಗೆ 6 ಗಂಟೆಗೆ ಎದ್ದು ಕೂತವ್ರು ನೋಡಿ ಇಲ್ಲಿ. ಅದಿನ್ನೂ ಮಲ್ಕೊಂಡೈತೆ, ಇದು ಎದ್ದು ಕೂತೈತೆ. 6, 6:30ಗೆ ಎದ್ದು ಕೂತೈತೆ, ನಿದ್ದೆ ಬಂದಿಲ್ಲ.
ಅದ ಯಾವತ್ತ ಸಂಡೇ ಇರ್ತದ, ಇವತ್ತು ಮಸ್ತ್ ನಿದ್ದೆ ಮಾಡೋನು, ಇವತ್ತು ಒಂದು ಸ್ಕೂಲ್ ಇಲ್ಲ ಆಫೀಸ್ ಇಲ್ಲ ಅನ್ಕೋತೇನೆ ಗೊತ್ತಾ, ಅವತ್ತ ನಿದ್ದಿನೇ ಬರೋದಿಲ್ಲ. ಅದೇ ಸ್ಕೂಲ್ ಇರ್ತೈತಿ, ಏನು ಮಾಡಿದ್ರು ಹೇಳಕ್ ಆಗಂಗಿಲ್ಲ.
ಅದು ದೇವ್ರಿಗೂ ಗೊತ್ತು, ವರ್ಕಿಂಗ್ ಡೇಸಲ್ಲಿ ಎದ್ದಳಲ್ಲ ಮಾಡ್ತೀನಿ ತಡಿ ಅಂತ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ನಲ್ಲ, ಎದ್ದ ತಕ್ಷಣ ಅದೇ ಗೂಗಲ್ ಏನೇನೋ ಹೇಳ್ತಾಯಿದ್ದೀನಿ.
ಏ ಮತ್ತು ಗೂಡು ಕಟ್ಟಾಕ ತಂದಿಟ್ಟೈತಿ
ಹಾಂ, ತಂದಿಟ್ಟೈತೆ, ನೋಡಿದೆ ನಾನು ಆವಾಗಲೇ.
ಪಾಪ, ಅದೊಂದು ತಂದಿಡೋದಕ್ಕೆ ಬಟ್ ಜಾಗನೇ ಇಲ್ಲ ಅಗ್ಗು ಬಟ್ ಏನಾರ ಮಾಡ್ದಂದ್ರ.
ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Because ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್ ಬಾಯ್.